ಕೇಂದ್ರ ಬಿಜೆಪಿ ಸರ್ಕಾರ ಒಂದು ದೇಶ ಒಂದು ಚುನಾವಣೆ ಅನ್ನೋ ಮೂರ್ಖ ಕಾನೂನು ತರಲು ಹೊರಟಿದೆ. ಹಾಗಾದರೆ ಈ ಕಾನೂನು ತರಲು ಸಾಧ್ಯವೇ? ಸ್ವಾತಂತ್ರ್ಯದ ನಂತರ ನಮ್ಮ ದೇಶದಲ್ಲೂ ವಿಧಾನಸಭೆಗೂ ಲೋಕಸಭೆಗೂ ಏಕಕಾಲದಲ್ಲೇ ಸಾರ್ವತ್ರಿಕ ಚುನಾವಣೆ ನಡೀತಿತ್ತು. ಆದರೆ ಕಾಲಾನಂತರದಲ್ಲಿ ಅದು ಸಾಧ್ಯವಾಗಲೇ ಇಲ್ಲ. ಯಾಕೆ ಸಾಧ್ಯವಾಗಲಿಲ್ಲ ಅಂದರೆ ಸರ್ಕಾರಗಳು ಬಹುಮತ ಕಳೆದುಕೊಂಡಾಗ ಮಧ್ಯಂತರ ಚುನಾವಣೆ ಅವಶ್ಯಕತೆ ಬಂತು. ಹೀಗಿರಬೇಕಾದರೆ ಈಗ ಈ ಬಿಜೆಪಿಯವರು ONE NATION ONE ELECTION ಕಾನೂನು ತರೋಕೆ ಹೊರಟಿರೋದು ಬಿಜೆಪಿ ದುರ್ಬಲ ಇರೋ ರಾಜ್ಯಗಳಲ್ಲಿ ಹೀಗೆ ರಾಜ್ಯ ಸರ್ಕಾರಗಳು ಅನಿವಾರ್ಯ ಕಾರಣಕ್ಕೆ ಬಹುಮತ ಕಳ್ಕೊಂಡ್ರೆ ಹಿಂಬಾಗಿಲು ಮೂಲಕ ರಾಜ್ಯಪಾಲರಿಂದ ಆಡಳಿತ ನಡೆಸುವ ದುರಾಸೆಗೆ ಇರಬಹುದು. ಪ್ರಾದೇಶಿಕತೆಯನ್ನು, ಪ್ರಾದೇಶಿಕ ಪಕ್ಷಗಳನ್ನು ಮುಗಿಸುವ ಹುನ್ನಾರ ಕೂಡ ಆಗಿರಬಹುದು. ನಮ್ಮದು ಅಂದಿಗೂ ಇಂದಿಗೂ ಎಂದೆಂದಿಗೂ ಒಕ್ಕೂಟ ವ್ಯವಸ್ಥೆ. ಆದರೆ ಈ ONE NATION ONE ELECTION ಕಾನೂನಿನ ಮೂಲಕ ನಮ್ಮ ಒಕ್ಕೂಟ ತತ್ವಕ್ಕೆ ಕೊಡಲಿ ಪೆಟ್ಟು ಕೂಡ ಬೀಳಬಹುದು. ಈಗಾಗಲೇ ವಿವಿಪ್ಯಾಟ್ ಪರಿಶೀಲನೆ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ನಡೀತಿದೆ. ಇವಿಎಂ ಬಗ್ಗೆ ಜನಮಾನಸದಲ್ಲಿ ಸಂಶಯದ ಗಾಳಿ ಹರಿದಾಡುತ್ತಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುಳ್ಳಿನ ಕೋಟೆ ಕಟ್ಟಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜನರ ಭಾವನೆಗಳ ಜೊತೆ ಆಟವಾಡಿ ಬಹುಮತ ಪಡ್ಕೊಂಡವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಬಹುಮತ ಪಡೆಯಲಾಗದೆ ತಿಣುಕಾಡಿದ್ದಾರೆ. ಜನತೆ ಕೊಟ್ಟಿರೋ ಈ ವಾರ್ನಿಂಗ್ ಅಲಾರ್ಮ್ಗೆ ಬೆಚ್ಚಿ ಬಿದ್ದು ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಹೊತ್ತಿಗೆ ಎಲ್ಲಿ ನಮ್ಮನ್ನು ಸಿಂಗಲ್ ಡಿಜಿಟ್ಗೆ ಇಳಿಸ್ತಾರೋ ಅನ್ನೋ ಭಯಕ್ಕೆ ಈ ONE NATION ONE ELECTION ಕಾನೂನು ತಂದು ಸಂವಿಧಾನವನ್ನೇ ಮುಗಿಸೋಕೆ ಹೊರಟಿದ್ದಾರೆ. ನಮ್ಮ ಸಂವಿಧಾನ ಈ ದೇಶದ ನಾಗರಿಕರಿಗೆ ಕೊಟ್ಟಿರೋ ಪರಮ ಹಕ್ಕು ಮತದಾನ. ಹರಿಯಾಣ, ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಸೀಟ್ ಪಡೆಯಲು ತಿಣುಕಾಡಿದವರು ವಿಧಾನಸಭಾ ಚುನಾವಣೆಯಲ್ಲಿ ಅನಾಯಾಸ ಗೆಲುವು ಪಡೀತಾರೆ. ಇದು ಚುನಾವಣೆ ಅಕ್ರಮ ಅಂತ ಯಾರಿಗಾದರೂ ಅನ್ಸಲ್ವಾ? ಸಂಶಯ ಬರಲ್ವಾ? ಜನರ ಹಕ್ಕನ್ನು ವಾಮ ಮಾರ್ಗದಿಂದ ಕಿತ್ಕೊಂಡು ಸರ್ವಾಧಿಕಾರದ ಕಡೆ ತಗೊಂಡು ಹೋಗ್ತಿದ್ದಾರೆ ಅಂತ ಅನ್ಸಲ್ವಾ? ಈ ಬಿಜೆಪಿಯವರಿಗೆ ಹೇಗಾಗಿದೆ ಅಂದ್ರೆ ONE NATION ONE ELECTION ಇರಬೇಕು, one nation one business man ಇರಬೇಕು. ಬಟ್ ಈ ಎರಡೂ ಕೂಡ ಸಂವಿಧಾನ ವಿರೋಧಿ ಕೃತ್ಯನೇ. ಈ ಬಿಜೆಪಿಯವರು ಸರ್ವಾಧಿಕಾರವನ್ನು ಜಾರಿಗೆ ತಂದು ಭಾರತದಲ್ಲೂ ಸಹ ತಾಲಿಬಾನ್ ಸರ್ಕಾರದ ರೀತಿ ಜನರನ್ನು ತುಳಿಯೋಕೆ ಹೊರಟಿದ್ದಾರೆ. ಇದು ಯೋಚಿಸಲೇಬೇಕಾದ ವಿಷಯ ಅಲ್ವೇ? ನಿಮ್ಮ ಅಭಿಪ್ರಾಯವೇನು?